ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಬರ್ರಿ, ಇವತ್ತು ಸಂಜೆ ಹೊತ್ತ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಯಾವ ರೀತಿ ಬರ್ತದೆ ಅಂತ ಹೇಳ್ಕಿಸಿಂದು ನೋಡ್ಕೊಂಬರಮ್ರಿ. ಇವಾಗ ನಾನು ಪಾತ್ರೆ ಅದು ತೊಳಿಬೇಕಲ್ರಿ. ಬೆಳಗ್ಗೆ ಅದು ನಂಗೆ ಬಾಂಡೆ ಅದು ತೊಳೆದು ಮಾಡಿ ಅಡುಗೆ ಮಾಡೋಕೆ ಲೇಟ್ ಆಗ್ತದಲ್ರಿ. ನಾನು ಗ್ಯಾಸ್ ಇಲ್ಲಲ್ರಿ, ಎಲ್ಲನೂ ಒಲೆ ಮ್ಯಾಗೆ ಮಾಡ್ಬೇಕಲ್ರಿ. ಹಾಗಾಗಿ ಸಂಜೆಗೆ ಪಾತ್ರೆ ಎಲ್ಲ ತೊಳ್ಕೊಂಡು ಇಟ್ಕೋತೀನಿ ರೀ. ಬೆಳಗ್ಗೆ ಜಲ್ದಿನೇ ಅಡುಗೆ ಮಾಡ್ಕೊಂಡು 9:30ಗೆ ಹೋಗ್ಬೇಕ್ರಿ. ಸದಿ ಕಳಿಯಕ್ಕೆ ಅಂತಾರೆ ರೀ, ಸದಿ ತೆಗಿಯಕ್ಕೂ ಅಂತಾರಲ್ರಿ. ಆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ರೀ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿರಿ. ನನಗೆ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲರಿ ಬೆಳಗ್ಗೆ ಹೊತ್ತು, ಅದಕ್ಕೆ ಸಂಜೆ ಹೊತ್ತೇ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಎಲ್ಲರೂ ಕೂಡ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ತೀನಿ ನೋಡಿರಿ, ಕೇಳ್ಕೊಳ್ತೀನಿ ರೀ ಸ್ನೇಹಿತರೆ. ತಪ್ಪಾಗಿದೆ ಕ್ಷಮಿಸ್ರಿ, ನಂಗೆ ಅಷ್ಟೊಂದು ಮಾತಾಡೋಕೆ ಬರಲ್ಲಲ್ರಿ, ಅದಕ್ಕೆ ತಪ್ಪಾಗಿದೆ ಕ್ಷಮಿಸಿ ಸ್ನೇಹಿತರೆ. ಬರ್ರಿ, ಇವತ್ತು ಸ್ವಲ್ಪ ಸ್ವಲ್ಪ ನಿಮ್ಮ ಜೊತೆಗೆ ಮಾತಾಡೋಣ ಅಂತೇಳಿ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿರಿ. ತಪ್ಪಾಗಿದ್ರೆ ಕ್ಷಮಿಸ್ರಿ. ಇವತ್ತು ಹೊಲಕ್ಕೆ ಹೋಗಿದ್ದೀನಿ ಅಲ್ರಿ, ಅಲ್ಲಿ ಭಾಳ ಭಾಳ ಹುಲ್ಲು ಇತ್ತು ರೀ. ಹಾಗಾಗಿ ಕರದಟ್ಟಿ ಕಡ್ದು ತಲೆ ಎಲ್ಲ ಭಾಳ ನೋಯ್ಲತ್ತದ ರೀ. ತಲೆನೇ ಉಬ್ಬದ್ ನೋಡಿರಿ ನಂದು. ನೋಡಿರಿ ಇಲ್ಲಿ ಕಾಣ್ಬೋದು ರೀ. ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ರೀ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಎಲ್ಲರದ್ದು ಊಟ ಆಯ್ತು ಅನ್ಕೋತೀನಿ ರೀ ಸ್ನೇಹಿತರೆ. ನಂದು ಕೂಡ ಊಟ ಆಗ್ಯದ ನೋಡಿರಿ. ತಪ್ಪಾಗಿದ್ದರೆ ಕ್ಷಮಿಸಿ, ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಸಂಜೆ ಹೊತ್ತೆ ಬ್ಲಾಗ್ ಮಾಡ್ತೀನಿ.